ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಂಗಾಲ್ ವಿರುದ್ಧ ಬುಲ್ಸ್ Starting seven ಯಾವ ರೀತಿ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಸ್ಟಾರ್ಟಿಂಗ್ ಸೆವೆನು. ಅದಕ್ಕಿಂತ ಮುಂಚೆ ಹೊಸಬ್ರು ನೋಡ್ತಾ ಇದ್ದರೆ ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವಿಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಇವತ್ತಿನ match Bengaluru Bulls versus Bengal Warriors ಎಂಟೂವರೆಗೆ start ಆಗ್ತದೆ ಮ್ಯಾಚು. ಡೆಲ್ಲಿಯಲ್ಲಿದೆ ಮ್ಯಾಚು. ಸ್ಟಾರ್ಟಿಂಗ್ ಸೆವೆನ್ ಯಾರು ಇರುತ್ತೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ನಮಗೆ ಎರಡು ಎರಡೇ ಮ್ಯಾಚಿನ ಕೊನೆ ಮ್ಯಾಚ್ ಇರೋದು. ಹದಿನೆಂಟು ಮ್ಯಾಚನ್ನು ಒಂದೊಂದು ಟೀಮ್ಗೆ ಹದಿನೆಂಟು ಮ್ಯಾಚ್ ಇರುತ್ತೆ. ಕೇವಲ ಇದು ಉಳಿದಿರೋದು ಎರಡೇ ಮ್ಯಾಚು. ಈ ಎರಡೇ ಮ್ಯಾಚನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕಾಗ್ತದೆ. ಸ್ಟಾರ್ಟಿಂಗ್ ಸೆವೆನು ಕೂಡ ಸಖತ್ ಸ್ಟ್ರಾಂಗ್ ಮಾಡ್ತದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ನಮ್ಮ ಕೋಚರಾದಂಥ ಪಿ ಸಿ ರಮೇಶ್ ಅವರು ಕೂಡ ಸ್ಟಾರ್ಟಿಂಗ್ ಸೆವೆನ್ನ ಸ್ಟ್ರಾಂಗ್ ಮಾಡ್ತಾರೆ. ಯಾವ ರೀತಿ ಇರುತ್ತಪ್ಪ ಅಂದರೆ, ಪ್ಲೇಯಿಂಗ್ ಸೆವೆನ್ ಬಂದು ಯೋಗೇಶ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ದೀಪಕ್, ಸಂಜಯ್, ಸತ್ಯಪ್ಪ, ಆಕಾಶ್, ಆಶೀಶ್ ಮತ್ತು ಅಲಿರಜ್ ಅವರು ಇರ್ತಾರೆ. ಯೋಗೇಶ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಆ್ಯಂಡ್ ನಮ್ಮ ರೈಡರಲ್ಲಿ ಕೂಡ ಗಣೇಶ್ ಅವರು ಏನಾರು ಬಂದರೆ ಸಖತ್ತಾಗಿರುತ್ತೆ. ಏನಕ್ಕಪ್ಪ ಅಂದರೆ do or die ಮ್ಯಾಚಲ್ಲಿ ಸಖತ್ತಾಗಿ ಆಡ್ತಾರೆ. ಗಣೇಶ್ ಅವ್ರನ್ನ ಯಾರನ್ನ ಕರ್ಕೊಡ್ತಾರೆ, ಬೇರೆ ಯಾರನ್ನ ಕುಣಿಸಿ ಇವ್ರನ್ನ ಗಣೇಶ್ ಅವ್ರನ್ನ ಕರ್ಕೋತಾರ ಅಂತ ನಾವು ಕಾದು ನೋಡಬೇಕಾಗಿದೆ. ಹೌದು, ಮತ್ತು ಅಲಿರಜ್ ಅವರು ಸಖತ್ತಾಗಿ ಆಡ್ತಾರೆ ಮತ್ತು ಆಶೀಶ್ ಅವರು ಸೂಪರಾಗಿ ಆಡ್ತಾರೆ. ಆ್ಯಂಡ್ ಡಿಫೆಂಡಿಂಗ್ ಕೂಡ ನಮ್ಮದು ಸ್ಟ್ರಾಂಗ್ ಆಗಿದೆ. ದೀಪಕ್ಕು, ಸತ್ಯಪ್ಪ ಮತ್ತು ಯೋಗೇಶ್ ಕ್ಯಾಪ್ಟನ್ ಅವರು ಸಖತ್ತಾಗಿ ಆಡ್ತಾರೆ. ನಮ್ಮದು ಡಿಫೆಂಡಿಂಗ್ ಕೂಡ ಸ್ಟ್ರಾಂಗ್ ಆಗಿದೆ. ಡಿಫೆಂಡಿಂಗ್ ಇನ್ನೂ ಮತ್ತು ಅಲಿರಜ್ ಅವರು ಕೂಡ ಇದ್ದಾರೆ. ಅವರು ಕೂಡ ಆಲ್ರೌಂಡರ್. ಅವರು ಕೂಡ ಡಿಫೆಂಡಿಂಗು ಮತ್ತು ರೈಡಿಂಗ್ ಕೂಡ ಎರಡೂ ಕೂಡ ಮಾಡ್ತಾರೆ. ರೈಡಿಂಗ್ ಅಂತೂ ಬೆಂಕಿ ರೈಡಿಂಗನ್ನು ಮಾಡ್ತಾರೆ. ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನೀವು ಈ ಕೂಡ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗ್ತಾ ಬನ್ನಿ. ಅಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಅಪ್ಡೇಟು ಫ್ರೀಯಾಗಿ ಸಿಗ್ತಾ ಬರುತ್ತೆ. Thank you.